ಮುಂಜಾವಿನ ಈ ಸಂಭ್ರಮ, ಈ ಪಶುವೈದ್ಯ ಕಮ್ಮಟ, ಪಶುವೈದ್ಯ ಸಾಹಿತ್ಯ ಅಥವಾ ನಮ್ಮ ಸಾಹಿತ್ಯದಲ್ಲಿ ಈ ನಮ್ಮ ಪಶುಗಳ ಜಗತ್ತು, ನಮ್ಮ ಪ್ರಾಣಿಗಳ ಜಗತ್ತು ಹೇಗೆಲ್ಲ ಹಬ್ಬಿಕೊಂಡಿದೆ ಮತ್ತು ಹೇಗೆಲ್ಲ ಹಬ್ಬಿಕೊಳ್ಬೇಕು, ಅದು ಎಷ್ಟೆಲ್ಲ ವೈವಿಧ್ಯಮಯವಾಗಿ ಹಬ್ಬಿಕೊಳ್ಬೇಕು ಅನ್ನೋದರ ಕುರಿತಂಗೆ ಆಲೋಚಿಸಲಿಕ್ಕೆ, ಚರ್ಚಿಸಲಿಕ್ಕೆ, ಮಾತುಕತೆ ಆಡಲಿಕ್ಕೆ 2 ದಿನಗಳ ಕಾಲ ಈ ಕರ್ನಾಟಕ ಕನ್ನಡ ಪಶುವೈದ್ಯ ಸಾಹಿತ್ಯ ಪರಿಷತ್ತು ಮತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘ ಈ ಎರಡು ಸಂಸ್ಥೆಗಳು ಇದೊಂದು ಬಹಳ ಅಪರೂಪದ ಮತ್ತು ಬಹಳ ಬೇಕಾದಂತಹ, ನಮಗೆ ಅಗತ್ಯವಾಗಿ ಬೇಕಾದಂತಹ ಒಂದು ಮೂಲಭೂತ ಈ ಸಾಹಿತ್ಯ ಪ್ರಕಾರ ಕೂಡ ಇದು ಕೂಡ ಬೇಕು. ಅಂದರೆ ಈ ಎಳೆಗಳು ಕೂಡ, ಈ ತಂತುಗಳು ಕೂಡ, ಈ ಒಂದು ಆ ನೆಲೆ ಪಶುವೈದ್ಯ ಪಶು ಜಗತ್ತಿನ ನೆಲೆ ಕೂಡ ನಮಗೆಲ್ಲ ಬೇಕು ಅನ್ನುವ ರೀತಿಯಲ್ಲಿ ಈ ಗೋಷ್ಠಿಯನ್ನು, ಈ 2 ದಿನಗಳ ಒಂದು ಕಮ್ಮಟವನ್ನು ಮತ್ತು ಏನು ಚರ್ಚೆಗಳನ್ನು ಏನು ಮಾಡ್ತಾ ಇದ್ದಾರೆ, ಇದು ಬಹಳ ಸ್ವಾಗತಾರ್ಹ ವಿಚಾರ. ಹಾಗಾಗಿ ರಮಾನಂದ್ ಅವರ ಅಧ್ಯಕ್ಷತೆಯಲ್ಲಿ ಈ ಗೋಷ್ಠಿ ನಾನು ಮಾತಾಡಲಿಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಅವ್ರದ್ದೊಂದು ಇತ್ತೀಚೆಗೆ ನಾನು ಮರಿಯಾನೆಗೆ ಮಾತು ಬಂತು ಅಂತ ಅನ್ನುವಂಥ ಒಂದು ಆ ಒಂದು ಪುಸ್ತಕವನ್ನು ಓದಿದ್ದೆ. ಅಂದರೆ ಆ ರೀತಿ ಯಾವ ರೀತಿ ನಮ್ಮ ಪ್ರಾಣಿ ಜಗತ್ತು, ನಮ್ಮ ಎಲ್ಲ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಯಾವ ರೀತಿ ಎಲ್ಲ ವಿಶಿಷ್ಟ ಆಗಿದ್ದಾವೆ ಮತ್ತು ಅವುಗಳ ಜೊತೆಗೆ ಒಂದು ಸಹ ಸಂಬಂಧ ನಾವೆಲ್ಲ ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋದ್ರ ಕುರಿತಂಗೆ ಹಲವು ಪುಸ್ತಕಗಳನ್ನು ಕೂಡ ಅವರು ರಮಾನಂದ್ ಅವರು ಬರೆದಿದ್ದಾರೆ. ಹಾಗಾಗಿ ಇಂಥ ಒಂದು ಈ ವಿದ್ಯಾವರ್ಧಕ ಸಂಘ ಇಲ್ಲಿ ಮಾತಾಡಲಿಕ್ಕೆ ನನಗೆ ಬಹಳ ಖುಷಿ. ನಮ್ಮ ಪ್ರೊಫೆಸರ್ ಮಾಲತಿ ಪಟ್ಟಣಶೆಟ್ಟಿ, ಡಾಕ್ಟರ್ ಪ್ರಕಾಶ್ ಭಟ್ ಮತ್ತು ಈ ರೀತಿ ಅನೇಕರು, ನಾನು ರವಿಕುಮಾರ್, SB Ravikumar ಮತ್ತು ಈ ಸಂಸ್ಥೆ ನನಗೆ ಪರಿಚಯ ಇರುವಂಥ ಅನೇಕರನ್ನು ಕೂಡ ನಾನು ನೆನೀತಾ ಕೆಲವು ಮಾತುಗಳನ್ನು ಇಲ್ಲಿ ಹೇಳಲಿಕ್ಕೆ, ಆದರೆ ನಾನು ಕಂಡುಕೊಂಡಂಥ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅಂದರೆ ಇದೊಂದು ಈ ವಿದ್ಯಾವರ್ಧಕ ಸಂಘಕ್ಕೆ ಬರೋದಂದ್ರೆ ಅಗಸಿಗೆ ಬರೋದಂತ ಹಂಗೆ ಅನ್ಸುತ್ತೆ ನಮ್ಗೆ ಯಾವಾಗಲೂ ಕೂಡ. ಅಗಸಿ ಅಗಸಿ ಬಾಗಿಲ ಅಂತ ಹೇಳಿ ಒಂದು ಬೇಂದ್ರೆ ಅವ್ರದ್ದು ಒಂದು ಕವಿತೆ ಐತಿ. ಬೇಂದ್ರೆ ಅವರು ಒಂದೆರಡು ಸಾಲ ಏನಿದೆ, ಸಂಜೆ ಅಥವಾ ಮುಂಜಾನೆ, ಸಂಜೆ ಅಥವಾ ಮುಂಜಾನೆ ಎಂದಾರ ಒಂದಿನ, ಸಂಜೆ ಅಥವಾ ಮುಂಜಾನೆ ಎಂದಾರ ಒಂದಿನ ಅಲಕ್ನಂತ ನಿಮ್ಮ ಮುಂದೆ ಬರ್ತಾನೆ, ಆವಾಗ ಬೊಕ್ಸಿ ತುಂಬ ಭಕ್ತಿ ಹಿಡ್ಕೊಂಡು, ಆವಾಗ ಬೊಕ್ಸಿ ತುಂಬ ಭಕ್ತಿ ಹಿಡ್ಕೊಂಡು ಅಗಸಿ ಬಾಗಿಲಿಗೆ ಬರ್ರಿ ಕುದುರೆ ಅವರು ಅಂದ್ರು ಅಂತ.
ಅಂದ್ರೆ ಒಬ್ಬ ಆ ಕುದುರೆ ಅವ ಬರ್ತಿರ್ತಾನ ಆ ಊರಿಗೆ, ಆ ಊರ್ ಮೇಲೆ ಹಾಸಿ ಹೋಗ್ತಿರ್ತಾನ. ಆವಾಗ ಹಾಸಿ ಹೋಗೋ ಮುಂದೆ ಅವ್ರು ಏನು ಹೇಳ್ತಾರೆ, ಊರನ್ನವ್ರು ಅವ್ರಿಗೆ ಕೇಳ್ಕೊಳ್ತಾರೆ, ನಮ್ಮ ಊರಿಗೆ ಬರ್ರಿ, ನಮ್ಮನ್ನೆಲ್ಲ ಸ್ವಲ್ಪ ನಮಗೂ ನಿಮ್ಮ ತಿಳುವಳಿಕೆ ಹೇಳ್ರಿ, ನಮ್ಮಲ್ಲಿ ಒಂದು ನಮ್ಮನ್ನು ಮುನ್ನಡೆಸ್ರಿ ಅಂತ ಈ ರೀತಿ. ಆವಾಗ ಅವ್ರು ಏನು ಹೇಳ್ತಾರೆ, ಇಲ್ಲ ನಾನು ಭಾಳ ಹಳ್ಳಿಗೆ ಹೋಗ್ಬೇಕಾಗಿದೆ, ಅದಕ್ಕೆ ನನಗಷ್ಟು ವೇಳೆ ಇಲ್ಲ, ಅದಕ್ಕೆ ನೀವು ಅಗ್ಸಿಗೆ ಬರ್ರಿ, ಅಲ್ಲೇ ಬಸ್ ಸ್ಟ್ಯಾಂಡಾಗ ಭೇಟಿಯಾಗೋನು, ದಾರ್ಯಾಗ ಹೋಗ್ತಾ ಭೇಟಿಯಾಗೋನು, ನಾ ಮತ್ತೆ ಹೋಗ್ತಾನೆ, ನೀವು ಹೊಳ್ಳಿ ನಿಮ್ಮ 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 ಮನೆಗೆ ಹೋಗ್ರಿ ಅಂತ. ಆವಾಗ ಬರ್ಬೇಕಾದ್ರೆ ಹಂಗೆ ಬರಬಾರ್ದು. ನೀವು ಸುಮ್ಮನೆ ಬಸ್ ಸ್ಟ್ಯಾಂಡ್ ಕಡೆ ಸುಮ್ಮನೆ ಪ್ಯಾಟ್ಯಾಗ ಸುಮ್ಮನೆ ಎಲ್ಲ ಅಡ್ಡಾಡಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಬೊಕ್ಸಿ ತುಂಬ ಭಕ್ತಿ ಹಿಡ್ಕೊಂಡು ಬರ್ಬೇಕು. ಅಂದ್ರೆ ಆ ಒಂದು ಎದಕ್ಕೆ ಬರಾಕತ್ತೀರಿ ನೀವು, ಇಲ್ಲಿ ಎದಕ್ಕೆ ಬರಾತೀರಿ, ಅಗ್ಸಿಗೆ ಎದಕ್ಕೆ ಬರಾತೀರಿ, ನನ್ನ ಭೇಟಿ ಆಗ್ಲಿಕ್ಕೆ ಎದಕ್ಕೆ ಬರಾಕತ್ತೀರಿ, ನನ್ನಿಂದ ಏನು ತಿಳ್ಕೊಳ್ಬೇಕಾಗಿದೆ ಮತ್ತು ನಾನು ನಿಮ್ಮಿಂದ ಏನು ತಿಳ್ಕೊಳ್ಬೇಕಾಗಿದೆ, ಅದನ್ನು ತಿಳ್ಕೊಂಡು ನಿಮ್ಮ ಮನಸ್ಸಿನಾಗ ವಿಚಾರ ಮಾಡ್ಕೊಂಡು ಬರ್ರಿ, ಹಂಗ ಬರಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಅಂದ್ರೆ ಆ ರೀತಿಯ ಕವಿತೆ ಕುದುರೆಯವರ ಕಿವಿ ಮಾತು ಅಂತ ಆ ಪದ್ಯ ಇದೆ. ಅಂದ್ರೆ ಆ ರೀತಿ ಅಂದ್ರೆ ಇಂಥ ಒಂದು ಈ ಪಶು ಆ ಲೋಕ, ಆ ಪ್ರಾಣಿ ಲೋಕ, ಈ ಪಕ್ಷಿಗಳ ಲೋಕ, ಇದು ಎಷ್ಟು ವಿಸ್ಮಯಕರ ಆಗಿದೆ ಮತ್ತು ಅದು ನಮ್ಮ ಜೀವನದೊಂದಿಗೆ ಎಷ್ಟೊಂದು ಬೆಸೆದುಕೊಂಡಿದೆ, ಅದನ್ನು ಯಾವ ರೀತಿ ಕಾಪಾಡಿಕೊಳ್ಬೇಕು ಅನ್ನೋದರ ಬಗೆಯನ್ನು ಕೂಡ ತಿಳಿದುಕೊಳ್ಳಬೇಕಾದ ಅಗತ್ಯ ಇವತ್ತೆಲ್ಲ ನಮಗೆ ಐತಿ ಅಂತ. ಅಂದ್ರೆ ನಾವೆಲ್ಲ ಇದನ್ನು ಬಹಳ ಅಲಕ್ಷ್ಯ ಮಾಡಿರ್ತೇವೆ ಯಾವಾಗಲೂ ಕೂಡ. ಹಾಗಾಗಿ ಆ ಅಲಕ್ಷ್ಯವನ್ನ ಅಲಕ್ಷ್ಯ ಮಾಡಬಾರ್ದು, ನಾವೆಲ್ಲ ಅದ್ರ ಬಗ್ಗೆ ಬಹಳ ಚಿಂತನೆ ಮಾಡಬೇಕು ಅಥವಾ ಅದರ ಬಗ್ಗೆ ಆಲೋಚನೆ ಮಾಡಬೇಕು, ಅದರ ಬಗ್ಗೆ ಮಕ್ಕಳಿಗೆ ಅರಿವು ಮೂಡುವ ಹಾಗೆ ನಾವು ವರ್ತಿಸಬೇಕು ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲ ಲೇಖಕರಾದವ್ರು ಇರ್ಬೋದು ಅಥವಾ ಸಹೃದಯರಾದವ್ರು ಇರ್ಬೋದು ಅಥವಾ ಅದರ ಬಗ್ಗೆ ಒಂದೇನೋ ಕಳಕಳಿ ಇದ್ದವರಾಗಿರ್ಬೋದು. ಈಗ ನಮ್ಮ ಅನಿಲ್ ಕುಮಾರ್ ಮುಗುಳಿ ಅಂಥವರೆಲ್ಲ ಇರ್ತಾರಲ್ಲ, ಅವ್ರು ಅದ್ರ ಬಗ್ಗೆ ಏನು ಕಳಕಳಿ ಇರ್ತದಲ್ಲ, ಅಂಥ ಕಳಕಳಿ ಇದ್ದವರು ಕೂಡ ಅದ್ರ ಬಗ್ಗೆ ಆಲೋಚಿಸಿ ಅದನ್ನು ಜಾಸ್ತಿ ಪ್ರಸಾರ ಆಗುವ ಹಾಗೆ, ಅದನ್ನು ಜಾಸ್ತಿ ಅದು ಮತ್ತಷ್ಟು ಮುಟ್ಟಬೇಕು. ಅಂದ್ರೆ ಆ ಮಾನವೀಯ ಒಂದು ಕಳಕಳಿ, ಮಾನವೀಯ ತಂತು, ಅಂತಃಕರಣ, ಆ ಅಂತಃಕರಣ ಪ್ರಾಣಿ ಜಗತ್ತಿನ ಬಗ್ಗೆ ಅಂತಃಕರಣ ಹುಟ್ಟುವ ಹಾಗೆ, ಅಥವಾ ಅವು ಕೂಡ ಎಷ್ಟು ಮುಖ್ಯ. ಇಲ್ಲಿ ಯಾವುದು ಮುಖ್ಯ ಅಲ್ಲ, ಯಾವುದು ಅಮುಖ್ಯ ಅಲ್ಲ. ನಾವು ಮನುಷ್ಯರಷ್ಟೇ ಮುಖ್ಯ ಅಂತ ಹೇಳಿ ತಿಳ್ಕೊಂಡಿರ್ತೇವಲ್ಲ, ಮನುಷ್ಯನ್ ಬಿಟ್ಟು ಯಾವುದು ಎಲ್ಲ ಅಮುಖ್ಯ ಅಂತ ಏನು ತಿಳ್ಕೊಂಡಿರ್ತೇವಲ್ಲ, ಅದನ್ನ ಆ ಒಂದು ಮೂಢನಂಬಿಕೆಯನ್ನ ಅಥವಾ ಆ ಒಂದು ತಪ್ಪು ಕಲ್ಪನೆಯನ್ನ ಹೋಗಲಾಡಿಸ್ಲಿಕ್ಕೆ ನಾವೆಲ್ಲ ಆ ಪ್ರಯತ್ನ ಪಡಬೇಕು ಅನ್ನೋ ನಿಟ್ಟಿನಲ್ಲಿ ಆ 2 ದಿನಗಳ ಒಂದು ಈ ಸಂಕೀರ್ಣ ಇದೆ ಅಂತ ನನಗನ್ನಿಸ್ತಾ ಇದೆ. ಹಾಗಾಗಿ ಅದರ ಬಗ್ಗೆ ಅರಿವು ಮೂಡಿಸಬೇಕು. ಭೂಮಿಯೊಳಗೆ ನಿಧಾನವಾಗಿದ್ದುದ ಅಂಜನ ಉಳ್ಳವರು ತೆರೆದು ತೋರಿರಯ್ಯ ಅಂತ ಒಂದು ಮಾತಿದೆ ಅಕ್ಕ ಮಹಾದೇವಿ. ಅಂದ್ರೆ ಇದ್ರೊಳಗ ಬಂಗಾರ ಐತಿ, ಭೂಮಿಯೊಳಗೆ ನಿಧಾನವಿದ್ದುದು ಅಂಜನ ಉಳ್ಳವರು ತೆರೆದು ತೋರಿರಯ್ಯ ಅಂತ. ಅಂದ್ರೆ ಆ ರೀತಿ ನಮ್ಮಲ್ಲಿ ಎಷ್ಟೆಲ್ಲ ಒಂದು ವೈವಿಧ್ಯಮಯವಾದ ಪ್ರಪಂಚ ಇದೆ ಮತ್ತು ಆ ಪ್ರಾಣಿಗಳು ಯಾವ ರೀತಿ ನಮ್ಮ ಒಂದು ನಮ್ಮ ಅಂತಃಕರಣವನ್ನ, ನಮ್ಮ ಸಹಜೀವನ ಬರೇ ಬರೇ ಮನುಷ್ಯರ ಜೊತೆ ಅಷ್ಟೇ ಸಹಜೀವನ ಮಾಡಬೇಕಾಗಿಲ್ಲ. ನಾವು ಆ ಪ್ರಾಣಿಗಳ ಜೊತೆ, ದನಗಳ ಜೊತೆ, ಎತ್ತುಗಳ ಜೊತೆ, ಎಮ್ಮೆಗಳ ಜೊತೆ, ಕರುಗಳ ಜೊತೆ ಯಾವ ರೀತಿ ನಾವು ಮಾತಾಡಬೇಕು, ಯಾವ ರೀತಿ ಅವುಗಳನ್ನ ಬೆನ್ನು ತಟ್ಟಬೇಕು, ಮೈ ಚಪ್ಪರಿಸ್ಬೇಕು, ಜಳಕ ಮಾಡಿಸ್ಬೇಕು, ಅವು ಹುಲ್ಲು ತಿನ್ನಿಸ್ಬೇಕು, ಅವು ಸಗಣಿ ಬೆಳಿಬೇಕು, ಎಲ್ಲ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಅದು ನಾವು ನಮ್ಮ ಜೀವನದ ಒಂದು ಭಾಗ ಆಗಿ ಮಾಡಿದಾಗ ಮಾತ್ರ ನಾವೇನಾಕತಿ, ನಾವು ಅಂದ್ರೆ ಎಂಥ ಲೋಕ ಅನ್ನೋದು ಕೂಡ ಎಷ್ಟೆಲ್ಲ ಇದು ವಿಸ್ಮಯಕರ ಆಗೈತಿ ಅನ್ನೋದು ಕೂಡ ಗೊತ್ತಾಕತ್ತೆ. ಹಾಗಾಗಿ ಆ ರೀತಿಯಲ್ಲಿ ನಾವು ಅದನ್ನ ಅಂತ ಒಂದು ಮಾನವೀಯ ಕಳಕಳಿಯನ್ನ ಮಾಡಬೇಕು ಅಂತ. ಅಂದ್ರೆ ಈ ಪ್ರಾಣಿ ಪಕ್ಷಿ ಈ ಎಲ್ಲ ಬಿಟ್ಟು ಜಗತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈ ಜಗತ್ತನ್ನೋದು ಬರೇ ನಮ್ಮ ಮನುಷ್ಯರಿಂದ ತುಂಬಿಲ್ಲ, ಅಂದ್ರೆ ಮನುಷ್ಯರು ಒಂದು ಸಣ್ಣ ಭಾಗ ಅಷ್ಟೇ. ಆ ಮನುಷ್ಯ ಅನ್ನೋನು ಕೂಡ ಜಗತ್ತಿನ ಒಂದು ಸಣ್ಣ ಭಾಗ, ಈ ಸೃಷ್ಟಿಯ ಒಂದು ಸಣ್ಣ ಭಾಗ ಅವನು. ಅಂದ್ರೆ ಅದ್ರ ಜೊತೆಗೆ ಎಷ್ಟು ವಿಶಾಲವಾದ ಒಂದು ಸಂಕುಲ ಇದೆ, ವಿಶಾಲವಾದ ಒಂದು ಜೀವ ಜಗತ್ತು ಇದೆ ಅನ್ನೋದು ನಮಗೆ ತಿಳುವಳಿಕೆ ಬರುವ ಹಾಗೆ ನಮ್ಮ ಎಳೆಯರಲ್ಲಿ, ನಮ್ಮ ಅನೇಕ ಯುವಜನರಲ್ಲಿ ಅದನ್ನ ಆ ಅರಿವನ್ನು ನಾವು ಮೂಡಿಸ್ಬೇಕು. ಆ ಅರಿವನ್ನು ಮೂಡಿಸ್ಬೇಕಾದ್ರೆ ಮೊದಲು ದೊಡ್ಡವರು ಮೂಡಿಸ್ಕೋಬೇಕು. ನಾವು ಬರೀ ಎಳೆಯರು ಮಕ್ಕಳು ಓದ್ತಾ ಇಲ್ಲ, ಅದು ಏನ್ ಮಕ್ಕಳು ಅದನ್ನ ಮಾಡ್ತಾ ಇಲ್ಲ ಅಂತಂದ್ರೆ ನಾವು ಮೊದಲು ದೊಡ್ಡವ್ರು ಮಾಡ್ತಾ ಇಲ್ಲ, ಅದಕ್ಕೆ ಮಾಡ್ತಾ ಇಲ್ಲ ಅವರು. ನಾವು ದೊಡ್ಡವರು ಮಾಡಿದಾಗ ಮಕ್ಕಳು ಮಾಡ್ತಾರೆ. ದೊಡ್ಡವರು ನಾವು ಸುಮ್ಮನೆ, ನಾವು ಏನು ಸುಮ್ಮನೆ ಇದ್ದ ಅದ್ರ ಬಗ್ಗೆ ನೀವೇ ಮಾಡ್ರಿ ಅಂತಂದ್ರೆ ಮತ್ತೊಬ್ರು ಯಾಕೆ ಮಾಡ್ತಾರೆ? ಹಾಗಾಗಿ ಅದನ್ನ ಆ ಅಂತ ಒಂದು ಆ ಪ್ರಜ್ಞೆಯನ್ನ, ಅರಿವನ್ನ ಅದನ್ನ ವಿಸ್ತಾರ ಮಾಡಬೇಕಾದ, ಅದರ ನೆಲೆಗಳನ್ನ ಮತ್ತಷ್ಟು ಅದು ದೂರಕ್ಕೆ ಒಯ್ಯಬೇಕಾದ ಒಂದು ಅಗತ್ಯ ಬಹಳ ಇವತ್ತಿಗೆ ಇದೆ ಅಂತ. ಹಾಗಾಗಿ ಅಂದ್ರೆ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಅವು ಕೂಡ, ಈ ಪ್ರಾಣಿ ಪಕ್ಷಿ ಎರೆಹುಳು ಇದೆಲ್ಲ ನೋಡಿ ಎಲ್ಲ ಎದಕ್ ಬೇಕವೆಲ್ಲ ಅಂದ್ರೆ ಅವೆಲ್ಲ ಎದಕ್ ಬೇಕು ಅನ್ನೋದನ್ನ ತಿಳಿಸಿ ಹೇಳ್ಬೇಕಂತ. ನಾವು ಸುಮ್ಮನೆ ಯಾವ್ದೋ ಒಂದು ಹುಳ ಕಂಡ್ಕೂಲ ವರ್ಷೆ ಕಾಲಲ್ಲೇ ಚುಚ್ಚಿ ಹಾಕ್ಬಿಡ್ತಾರೆ, ಅದನ್ನ ವರ್ಷ ನೆಲಕ್ಕೆ ಅದನ್ನ ನಾವು ಸಾಯಿಸ್ಬಿಡ್ತೇವೆ. ಅಂದ್ರೆ ಸಾಯಿಸುವಂತ ಆ ಪ್ರಾಣಿ ಜಗತ್ತನ್ನ ಅವ್ರಿಗೆ ಸಾಯಿಸುವಂತ, ಅವ್ರಿಗೆ ಹಿಂಸೆ ಮಾಡುವಂತ, ಅವುಗಳಿಗೆ ಹೊಡೆಯುವಂತ, ಅವುಗಳನ್ನ ಕಣ್ಮರೆ ಮಾಡುವಂತ ಒಂದು ಅಧಿಕಾರವನ್ನು ಯಾರು ಕೊಟ್ಟರು ನಿಮಗೆ ಅಂತ ಅನ್ನೋ ಪ್ರಶ್ನೆಯನ್ನು ನಾವೆಲ್ಲ ಕೇಳ್ಕೊಳ್ಬೇಕಂತ. ಹಾಗಾಗಿ ಆವಾಗ ಮಾತ್ರ ನಾವೇನ್ ಮಾಡ್ತೇವೆ ಅಂತ ಅಂದ್ರೆ ಅಕಸ್ಮಾತ್ ಈ ಪ್ರಾಣಿ ಪಕ್ಷಿ ಎಲ್ಲ ಕ್ರಿಮಿಕೀಟ ಇಲ್ಲದೆ ಇದ್ರೆ ನಾವು ಯಾರು ಇರ್ತಿರ್ಲಿಲ್ಲ ಅನ್ನೋದನ್ನ ನಾವು ಆ ಸತ್ಯವನ್ನ ಮನಗಾಣಿಸ್ಬೇಕಂತ. ಸತ್ಯ ಮತ್ತು ಅಸತ್ಯ ಅಂದ್ರೆ ಆ ಒಂದು ಏನ್ ತಾತ್ವಿಕ ಹೋರಾಟ ಇರ್ತಲ್ಲ, ಆ ತಾತ್ವಿಕ ಹೋರಾಟವನ್ನ ಅಂದ್ರೆ ಅದನ್ನ ನಮ್ಮ ಈ ಪ್ರಾಣಿ ಜಗತ್ತಿನ ಮೂಲಕ, ಆ ಪ್ರಾಣಿ ಜಗತ್ತನ್ನ ನಾವು ಇಂಟ್ರೊಡ್ಯೂಸ್ ಮಾಡೋ ಮೂಲಕ, ಪರಿಚಯ ಮಾಡುವುದರ ಮೂಲಕ ನಾವು ನಮ್ಮ ಈ ಬದುಕಿನ ತತ್ವಗಳನ್ನ ಸತ್ಯಗಳನ್ನು ಅದನ್ನು ದೂರ ಒಯ್ಯಬೇಕಾದ ಅಗತ್ಯ ಇದೆ ಅಂತ. ಹಾಗಾಗಿ ಈ ನಿಸರ್ಗ ಇಲ್ಲದೆ ಇದ್ದರೆ, ಪ್ರಾಣಿ ಸಂಕುಲ ಇಲ್ಲದೆ ಇದ್ದರೆ, ಆ ಹಕ್ಕಿಯ ಹಾಡು ಇಲ್ಲದೆ ಇದ್ದರೆ ನಾವೆಲ್ಲ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು ಕೂಡ ಬೇಕು ಅಂತ. ಹಾಗಾಗಿ ಈ ಒಂದು ಆ ಒಂದು ಹೋರಾಟ ಅಂದರೆ ಸತ್ಯ ಮತ್ತು ಆ ಹಿಂಸೆ ಮತ್ತು ಅಹಿಂಸೆಯ ವಿರುದ್ಧದ ಹೋರಾಟ. ನೋಡಿ, ಈ ಗೋವಿನ ಹಾಡು ಒಂದು ಬಹಳ ದೊಡ್ಡ ಉದಾಹರಣೆ ಅಂತ ಯಾವಾಗಲೂ ಕೂಡ ನಮಗೆ. ಈ ಪುಣ್ಯಕೋಟಿಯ ಹಾಡಿದೆಯಲ್ಲ, ಆ ಪುಣ್ಯಕೋಟಿಯ ಹಾಡು ನೋಡಿ, ಅದು ಮಕ್ಕಳಿಗೆ ಎಷ್ಟು ನಮ್ಮ ನಮ್ಮ ಹಿರಿಯರನ್ನ, ನಮ್ಮ ಹಿಂದಿನ ಅನೇಕ ಹಿರಿಯ ತಲೆಮಾರುಗಳನ್ನ ಮತ್ತು ನಮ್ಮನ್ನು ಕೂಡ, ಮತ್ತು ನಮ್ಮ ಈಗಿನ ತಲೆಮಾರುಗಳನ್ನು ಕೂಡ ಅದು ಎಷ್ಟೆಲ್ಲ ಪ್ರಭಾವಿಸಿದೆ ಅಂತ ಅನ್ನುವಂಥ ಪುಣ್ಯಕೋಟಿ ಹಾಡು ಕೂಡ. ಹಾಗಾಗಿ ಅಂಥ ಒಂದು ಹಾಡಿನ ಮೂಲಕ ನಾವೆಲ್ಲ ಏನು ಆ ಒಂದು ಮಾತಿಗೆ ತಪ್ಪಬಾರ್ದು. ನೋಡಿ, ಅದೊಂದು ನಮ್ಮ ಜೀವನದಲ್ಲಿ ನಾವು ಕೊಟ್ಟ ಮಾತಿಗೆ ತಪ್ಪಬಾರ್ದು ಅನ್ನುವಂಥ ಒಂದು ಆ ತತ್ವ, ಆ ಮಾತು, ಅದನ್ನು ತಪ್ಪಬಾರದು ಅನ್ನೋದನ್ನು ಒಂದು ಹಾಡಿನ ಮೂಲಕ, ಒಂದು ಆ ಹಸುವಿನ ಆ ಕಥೆಯ ಮೂಲಕ, ಹಾಡಿನ ಮೂಲಕ ಎಷ್ಟು ಪರಿಣಾಮಕಾರಿಯಾಗಿ ಆ ಕವಿ ಕೂಡ ಅದನ್ನು ನಮಗೆಲ್ಲ ಹೇಳಿಕೊಟ್ಟಿದ್ದಾರೆ ಅಂತ. ಆ ಲಯಬದ್ಧತೆ ನೋಡಿ, ಅದನ್ನು ನಾವು ಹೇಳುವಂಥ ಅದು ಆ ರೀತಿ, ಆ ಲಯ, ಆಮೇಲೆ ಆ ತಂತ್ರ, ಆ ಕಥಾತಂತ್ರ, ಅಂದರೆ ಅದನ್ನ ಮೂಲಕ ಯಾವ ರೀತಿ ನಮ್ಮ ಪ್ರಾಣಿ ಜಗತ್ತಿನ ಒಂದು ಉದಾಹರಣೆಯನ್ನು ಕೊಟ್ಟು, ಮನುಷ್ಯರು ನೀವು ಹಿಂಗಿರ್ರಿ, ನೀವು ಆ ಹಸುವಿನ ರೀತಿ ಇರ್ರಿ, ಆ ಆಕಳ ರೀತಿ ಇರ್ರಿ ಅನ್ನುವಂಥ ಒಂದು ಮಾತನ್ನ ಬಹಳ ಪರಿಣಾಮ.